ಹಿರಿಯ ವೀಕ್ಷಕರೇ ಕೆಟಿನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ ಚಾಮರಾಜನಗರ ನಗರದ ಮೌಲಾನಾ ಆಜಾದ್ ಹಾಸ್ಟೆಲ್ ಸುನ್ನಿ ಸಂಸ್ಥೆಯ ವತಿಯಿಂದ ಇಂದು ರಾಷ್ಟ್ರೀಯ ಶಿಕ್ಷಣ ದಿನಾಚರಣೆ ಅಂಗವಾಗಿ ಟ್ಯಾಲೆಂಟ್ ಅವಾರ್ಡ್ ವಿತರಿಸಲಾಯಿತು ನಗರದ ಮೌಲಾನಾ ಆಜಾದ್ ಕನ್ವೆನ್ಷನ್ ಹಾಲ್ನಲ್ಲಿ ಹಮ್ಮಿಕೊಂಡಿದ್ದ ಎಸ್ ಎಸ್ ಎಲ್ ಸಿ ಮತ್ತು ಸಿಯಲ್ಲಿ ಉನ್ನತ ಅಂಕ ಗಳಿಸಿದ ಕೀರ್ತಿ ತಂದ ವಿದ್ಯಾರ್ಥಿಗಳಲ್ಲಿ ಟ್ಯಾಲೆಂಟ್ ಅವಾರ್ಡ್ ಅಂದರೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಾಫೀಜ್ ಝಿಯಾವುಲ್ಲಾ ರವರ ಪ್ರಾರ್ಥನೆಯಿಂದ ಪ್ರಾರಂಭಗೊಂಡಿತು ಈ ಸಂದರ್ಭದಲ್ಲಿ ಮೌಲಾನಾ ಆಜಾದ್ ಹಾಸ್ಟೆಲ್ ಆಡಳಿತ ಮಂಡಳಿಯ ಅಧ್ಯಕ್ಷ ಮೊಹಮ್ಮದ್ ಜಾವೀದ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ ನಗರದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುತ್ತಿರುವ ಮುಖ್ಯ ಉದ್ದೇಶ ಅವರಲ್ಲಿ ಅಡಗಿರುವಂಥ ಶೈಕ್ಷಣಿಕ ಪ್ರತಿಭೆ ಅನಾವರಣಗೊಳಿಸಬೇಕು ಅವರಲ್ಲಿ ಹೊಸದಾಗಿ ಶೈಕ್ಷಣಿಕ ಚೈತನ್ಯ ತುಂಬುವುದು ಹಾಗಾಗಿ ಇಂಥ ಸಂದರ್ಭಗಳನ್ನು ಸದ್ಯೋಪಯೋಗ ಪಡೆದುಕೊಂಡು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉನ್ನತ ಶಿಕ್ಷಣ ಪಡೆದುವ ಮೂಲಕ ಉನ್ನತ ಹುದ್ದೆಗೆ ಅಲಂಕರಿಸಬೇಕು ಎಂದು ಸಲಹೆ ನೀಡಿದರು ಈ ಸಂದರ್ಭದಲ್ಲಿ ಎಸ್ಪಿಎಸ್ ಗಡಿ ಮಾಲೀಕರು ಫೈಸಲುಲ್ಲಾ ಷರೀಫ್ ಮಾತನಾಡಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಹೆಚ್ಚು ಹೆಣ್ಣು ಮಕ್ಕಳು ಸಾಧನೆ ಗಣನೀಯವಾಗಿ ಹೆಚ್ಚುತ್ತಿದೆ ಆದರೆ ಗಂಡು ಮಕ್ಕಳು ಕೂಡ ಈ ಕ್ಷೇತ್ರದಲ್ಲಿ ಮುಂದೆ ಬರಬೇಕು ಎಂದು ಕಿವಿಮಾತು ಹೇಳಿದರು ಕಾರ್ಯಕ್ರಮದಲ್ಲಿ ಉರ್ದು ಶಾಲಾ ಶಿಕ್ಷಕಿ ಹಾಗೂ ಸಿಆರ್ ಪಿ ಆಯಿಷಾ ಮಾಜಿ ನಗರಸಭೆ ಸದಸ್ಯ ಮಹೇಶ್ ಶಾಲಾ ಮುಖ್ಯಸ್ಥರು ಮೊಹಮ್ಮದ್ ಅಜೀಂ ಸಿದ್ದಿಕುಲ್ಲಾ

پیدا ہوئے عیسوی ایک ہزار آٹھ سو اسی پر آٹھ عیسوی میں مقد میں پیدا ہوا مکم المکرمہ کی عربی زبان اس تو ان کی مادر زبان عربی تھی تو جب چھوٹے تھے وہ دو سال کی عمر میں مکد المکرمہ سے ہجرت کر دو ہمارا ہندوستان تشریف لائے ہندوستان تشریف لانے کے بعد ان کے والدین ان کی تعلیم اور تربیت جو کچھ ان کو سکھانا تھا سکھانے کے بعد ہندوستان کے لیے تعلیم بنے کا بہت بڑا رقفہ Mercy school and many more schools coming up with more participation of the boys as well as from the girls. I hope this functions like this encourage students to do much better. Thank you.